ನಮಸ್ಕಾರ. ನೋಡಿ, ಇದು ಹೊನ್ನಾಳಿ ತಾಲೂಕಿನ ಪ್ರವಾಸಿ ಮಂದಿರ. ಸುಮಾರು ನೂರು ವರ್ಷಗಳ ಇತಿಹಾಸ ಇದೆ. ಇದರ ಪಕ್ಕದಲ್ಲೇ ಉಪವಿಭಾಗದ ಕಚೇರಿ ಕೂಡ ಇದೆ. ಇದು ಪ್ರವಾಸಿ ಮಂದಿರದ ಆವರಣ. ಇಲ್ಲಿ ದಿನನಿತ್ಯದ ಅನೈತಿಕ ಚಟುವಟಿಕೆಗಳು ಸತತವಾಗಿ ನಡೀತಿದ್ದಾವೆ. ಎಲ್ಲಿ ಬೇಕಂದ್ರೆ ಇಲ್ಲಿ ಬಾಟ್ಲಿಗಳು ಬಿದ್ದಿದ್ದಾವೆ, ಎಲ್ಲಿ ಬೇಕಂದ್ರೆ ಪ್ಲಾಸ್ಟಿಕ್ಗಳು ಬಿದ್ದಿದ್ದಾವೆ. ಸ್ವಚ್ಛತೆಯೇ ಇಲ್ಲ. ಯಾವ ಜಾಗದಲ್ಲಿ ನೋಡಿದ್ರೂ ಕೂಡ ಸ್ವಚ್ಛತೆಯೇ ಇದು ಕಾಣ್ತಾ ಇಲ್ಲ. ನೋಡಿ, ಇದು ಇತಿಹಾಸ ಪ್ರಸಿದ್ಧ ಪ್ರವಾಸಿ ಮಂದಿರ. ಮಹಾತ್ಮ ಗಾಂಧೀಜಿಯವರು ಈ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿ ತಂಗಿದಂಥ ಸ್ಥಳ. ಇವತ್ತು ಈ ಒಂದು ಪ್ರವಾಸಿ ಮಂದಿರದ ಈ ಒಂದು ಭಾಗದಲ್ಲಿ ನೋಡಿ ಯಾವ ರೀತಿ ಕಿಟಕಿ ಓಪನ್ ಆಗಿದೆ. ಇಲ್ಲಿ ನಡೀತಕ್ಕಂಥ ಚಟುವಟಿಕೆಗಳ ಬಗ್ಗೆ ಅನೇಕ ಬಾರಿ ಮೇಲಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಎಲ್ಲರೂ ಜಾಣತನ ತೋರಿಸ್ತಾ ಇದ್ದಾರೆ. ಕುರುಡು ಜಾಣತನ, ನೋಡಿದ್ರು ನೋಡಿದಂಗೆ ಹೋಗ್ತಾ ಇದ್ದಾರೆ. ಇದಕ್ಕೆ ಜವಾಬ್ದಾರಿ ಯಾರು? ಇದು ಒಂದು ಸ್ಮಾರಕ. ಮುಂದಿನ ದಿನಗಳಲ್ಲಿ ಶಾಲಾ ಮಕ್ಕಳಿಗೆ ಮಹಾತ್ಮ ಗಾಂಧೀಜಿ ಬಂದಿದ್ರು, ಇಲ್ಲಿ ತಂಗಿದ್ರು ಅಂತ ನಾವು ಹೇಳಬೇಕು ಅಂದರೆ ಈ ಪರಿಸರ ತೋರಿಸಿದರೆ ಮಕ್ಕಳ ಮೇಲೆ ಎಷ್ಟೊಂದು ಪರಿಣಾಮ ಬೀರುತ್ತೆ. ಎಲ್ಲಿ ಬೇಕಲ್ಲಿ ಕುಡಿದ ಬಾಟ್ಲಿಗಳು, ಎಲ್ಲಿ ಬೇಕಲ್ಲಿ ಗಲೀಜು. ಇಂತಹ ಒಂದು ಸ್ಮಾರಕವನ್ನು ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಅಭಿವೃದ್ಧಿ ಪಡಿಸದೆ ಈಗ ಅದನ್ನು ಭೂತ ಬಂಗ್ಲೆ ಮಾಡಲಿಕ್ಕೆ ಹೊರಟಿದ್ದಾರೆ. ಸಾರ್ವಜನಿಕರೇ, ತಾವು ದಯವಿಟ್ಟು ಗಮನಿಸಬಹುದು, ಮುಂದಿನ ಪೀಳಿಗೆ ಯಾವ ಮಟ್ಟದಲ್ಲಿ ಯಾವ ದಿಕ್ಕಿನಲ್ಲಿ ಸಾಗ್ತದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಇದೆ. ನಾಳೆ ನಾವೆಲ್ಲಾದರೂ ಮಕ್ಕಳಿಗೆ ಕರ್ಕೊಂಬಂದು, ಶಾಲಾ ಮಕ್ಕಳಿಗೆ ಕರ್ಕೊಂಬಂದು ಇಲ್ಲಿ ಮಹಾತ್ಮ ಗಾಂಧಿ ತಂಗಿದ್ರು ಅಂತ ನಾವು ಕೇಳಿದಾಗ ಈ ಬಾಟ್ಲಿಗಳು ನೋಡಿದ್ರೆ ಮದ್ಯಪಾನ ವಿರೋಧಿ ಮಹಾತ್ಮ ಗಾಂಧೀಜಿ ಈ ಇಲ್ಲಿ ತಂಗಿದ ಸ್ಥಳದಲ್ಲೇ ಸುತ್ತಮುತ್ತ ಎಲ್ಲ ಬಾಟ್ಲಿಗಳು ಬಿದ್ದಿದ್ದಾವೆ ಅಂತ ಕೇಳಿದ್ರೆ ನಾವು ಮಕ್ಕಳಿಗೆ ಏನಂತ ಉತ್ತರ ಕೊಡಬೇಕು? ದಯವಿಟ್ಟು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಕೂಡಲೇ ಇಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಪ್ರವಾಸಿ ಮಂದಿರ ಪಕ್ಕದಲ್ಲಿರ್ತಕ್ಕಂಥ ಈ ಅಲ್ಲಿರ್ತಕ್ಕಂಥ ಬಾಟ್ಲಿಗಳು ಮತ್ತು ಈ ಎಲ್ಲ ಸ್ಥಳಗಳನ್ನು ಸ್ವಚ್ಛತೆ ಮಾಡಬೇಕು. ತಪ್ಪಿದಲ್ಲಿ ನಿಮ್ಮ ವಿರುದ್ಧ ಹೋರಾಟಗಳನ್ನು ನಾವು ಮಾಡ್ತೀವಿ, ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೋಡಿ, ಅಲ್ಲಿರ್ತಕ್ಕಂಥ ಜಾಗ ನೋಡಿ, ಅಲ್ಲಿ ನೋಡಿದ್ರೆ ಕಗ್ಗತ್ತಲ ಕಾಡಾಗಿದೆ. ಇಲ್ಲಿ ನೋಡಿದ್ರೆ ಇರ್ತಕ್ಕಂಥ ಸಾಕಷ್ಟು ರೂಮ್ಗಳಿದ್ದಾವೆ, ಇದ್ರ ಬಳಸ್ಕೊಂತ ಇಲ್ಲ. ಸುಖ ಸುಮ್ಮನೆ ವೇಸ್ಟ್ ಆಗ್ತಿದೆ. ಪ್ರತಿ ತಿಂಗಳು ಐವತ್ತರವತ್ತು ಸಾವಿರ ಕೊಟ್ಟು ನಮ್ಮ ಸರ್ಕಾರದ ದುಡ್ಡು ಬಾಡಿಗೆ ಬಿಲ್ಡಿಂಗ್ನಲ್ಲಿ ಇದ್ದೀವಿ. ಯಾಕೆ ಇವನ್ನೆಲ್ಲ ಇಲ್ಲಿ ಶಿಫ್ಟ್ ಮಾಡಬಾರ್ದು? ಅವರು ಆಡಳಿತಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ತಾಲೂಕಿನ ಶಾಸಕರು ಏನು ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ ಇವತ್ತಿನ ದಿವಸ.
ನೋಡಿ ನೋಡಿ ಯಾವ ರೀತಿ ಕಿಟಕಿ ಹೊಡೆದಿದೆ. ಮಹಾತ್ಮ ಗಾಂಧಿ ತಂಗಿರ್ತಕ್ಕಂಥ ಈ I B ಸ್ಮಾರಕ ಆಗಬೇಕು. ಇವತ್ತಿನ ದಿವಸ ದುಷ್ಟ ಕೂಟದ ಕೂಟವಾಗಿ ಇಲ್ಲಿ ಆಗಬಾರ್ದು ಅನೈತಿಕ ಚಟುವಟಿಕೆಗಳು ನಡೀತಿದ್ದಾವೆ. ಆದ್ದರಿಂದ ಮತ್ತೊಮ್ಮೆ ನಾವು ಹೇಳ್ತಾ ಇದ್ದೀವಿ, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ತಗೋಬೇಕು. ಕೂಡಲೇ ಇರ್ತಕ್ಕಂಥ ಎಲ್ಲ ಇರ್ತಕ್ಕಂಥ ಗಲೀಜನ್ನು ತೆಗಿಬೇಕು, ಇದೊಂದು ಸ್ಮಾರಕ ಉಳಿಸಬೇಕು ಅಂತೇಳಿ ಮತ್ತೊಮ್ಮೆ ಎಚ್ಚರಿಕೆ ನೀಡುವ ಮೂಲಕ ನಾವು ನಿಮಗೆ ಮತ್ತೊಮ್ಮೆ ಮನವಿ ಮತ್ತು ಎಚ್ಚರಿಕೆಯನ್ನು ನೀಡ್ತಾ ಇಷ್ಟಪಡ್ತಾ ಇದ್ದೀವಿ. ನೋಡ್ರಿ ಸಾರ್ವಜನಿಕರೇ, ಇದು ಹೊನ್ನಾಳಿ ತಾಲೂಕು ಲೋಕೋಪಯೋಗಿ ಇಲಾಖೆ ಸಂಬಂಧಪಟ್ಟಂಥ ಕಚೇರಿ. ಕಚೇರಿಯ ಕೂದಲು ಎಳೆಯಲ್ಲಿ ತುರ್ತಕ್ಕಂಥ ಹಬ್ಬಬ್ಬ ಅಂದರೆ ನೂರಡಿ ದೂರ ಇದೆ ಪ್ರವಾಸಿ ಮಂದಿರ. ಆ ಪ್ರವಾಸಿ ಮಂದಿರದಲ್ಲಿ ಇರ್ತಕ್ಕಂತಹ ಗಾಂಧೀಜಿ ಬಂದು ಹೋಗಿರ್ತಕ್ಕ ಸ್ಥಳವನ್ನು ಇದುವರೆಗೂ ಅದು ಸ್ಮಾರಕವಾದ ಸ್ಥಳದಲ್ಲಿ ಎಷ್ಟು ಗಲೀಜಿದೆ ಅಂತಕ್ಕಂಥದ್ದನ್ನು ನೋಡಿಲ್ಲ. ಈ ಇಲಾಖೆ ಇರತಕ್ಕಂಥದ್ದು ಕೇವಲ ನೂರು ಅಡಿ ದೂರದಲ್ಲಿ ಮಾತ್ರ ಇದೆ. ಅಧಿಕಾರಿಗಳು ಏನು ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಅವರ ಒಂದು ನಿರ್ಲಕ್ಷ್ಯತೆ, ಉದಾಸೀನತೆ ಇದರಿಂದ ಎದ್ದು ಕಾಣ್ತಾ ಇದೆ. ನೋಡಿ, ಇಲಾಖೆ ದೂರ ಇಲ್ಲ, ಪಕ್ಕದಲ್ಲೇ ಇದೆ. ಇದುವರೆಗೂ ಯಾವ ರೀತಿ ಕ್ರಮನೂ ತಗೊಂಡಿಲ್ಲ. ಮಹಾತ್ಮ ಗಾಂಧೀಜಿಯವರು ಬಂದು ಅಲ್ಲಿ ತಂಗಿ ಹೋಗಿರ್ತಕ್ಕಂಥ ಸ್ಥಳ ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಆಫೀಸು ಪಕ್ಕದಲ್ಲೇ ಇದೆ. ಯಾವ ಕ್ರಮನೂ ಕೂಡ ತಗೊಂಡಿಲ್ಲ. ಅಲ್ಲಿ ನೀವು ನೋಡಿರ್ತಕ್ಕಂಥ ಆ ಒಂದು ಪ್ರವಾಸಿ ಮಂದಿರ ಸಂಬಂಧಪಟ್ಟಂಥ ಈ ಲೋಕೋಪಯೋಗಿ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಬೇರೆ ಯಾವುದೂ ಅಲ್ಲ. ಅಲ್ಲಿ ಇರ್ತಕ್ಕಂಥ ಪಕ್ಕದಲ್ಲಿ ಇರ್ತಕ್ಕಂಥ ಪ್ರವಾಸಿ ಮಂದಿರ ಇರ್ತಕ್ಕಂಥ ಮರ ಗಿಡಗಳಲ್ಲಿ ನೋಡೋ ಹಾಗಿಲ್ಲ. ಆ ಮಟ್ಟದಲ್ಲಿ ಅಲ್ಲಿ ಕಸಗಳು ಬಿದ್ದಿದೆ. ಅಟ್ಲೀಸ್ಟ್ ಈಗಲಾರು ಎಚ್ಚೆತ್ಕೊಂಡು ಮಳೆಗಾಲ ಆರಂಭ ಆಗ್ತದೆ, ಮಳೆಗಾಲ ಎಲ್ಲರೂ ಸ್ವಚ್ಛತೆ ಮಾಡಿ ಗಿಡ ಇತರೆ ಸಣ್ಣ ಪುಟ್ಟ ಸಸಿಗಳು ನೆಟ್ಟರೆ ಆ ಒಂದು ಪ್ರವಾಸಿ ಮಂದಿರಕ್ಕೆ ಕಳೆನಾರೆ ಬರುತ್ತೆ. ದಯವಿಟ್ಟು ಮತ್ತೊಮ್ಮೆ ನಾವು ಹೇಳ್ತೀವಿ, ಸಂಬಂಧಪಟ್ಟ ಲೋಕೋಪಯೋಗಿಗಳು ಈ ಕೂಡಲೇ ಕ್ರಮ ತೆಗೆದುಕೊಂಡು ಪ್ರವಾಸಿ ಮಂದಿರನ ಸ್ವಚ್ಛತೆ ಮಾಡಬೇಕು. ಅಲ್ಲಿರ್ತಕ್ಕಂಥ ಬಾಟ್ಲಿ ಗೀಟ್ಲಿಗಳಲ್ಲಿ ಎಲ್ಲನೂ ಸ್ವಚ್ಛತೆ ಮಾಡಬೇಕು. ಮತ್ತು ಆ ಇರ್ತಕ್ಕಂಥ ಹಳೆ ಪ್ರವಾಸಿ ಮಂದಿರ, ಗಾಂಧೀಜಿ ಬಂದು ತಂಗಿರ್ತಕ್ಕಂಥ ಆ ಒಂದು ಪ್ರವಾಸಿ ಮಂದಿರವನ್ನು ಮತ್ತೊಮ್ಮೆ ಸ್ವಚ್ಛತೆಗೊಳಿಸಿ ಅದನ್ನು ಸ್ಮಾರಕವಾಗಿ ಇಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.